ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬ ಸುಲಭವಾಗಿ ಹಲಸಿನ ಬೀಜ ಮತ್ತು ನುಗ್ಗೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಮುದ್ದೆ ಅನ್ನ ಜೊತೆಗಂತೂ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಆಗ ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೊಳ್ಬೋದು. ಹಲಸಿನ ಬೀಜ ಮತ್ತು ನುಗ್ಗೆಕಾಯಿ ಸಾಂಬಾರಂತೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲನೇದಾಗಿ ಹಲಸಿನ ಬೀಜ ನೋಡಿ ಈ ಥರ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಬಿಡಿಸ್ಕೊಬೇಕು, ಇದನ್ನೆಲ್ಲ ಫುಲ್ಲು ಸಿಪ್ಪೆ ತೆಕ್ಕೊಬೇಕು. ಕುಟ್ಬಿಟ್ಟು ಸಿಪ್ಪೆ ತೆಕ್ಕೊಳ್ತೀನಿ. ಒಂದು ಕಲ್ಲು ತೊಗೊಂಡು ಈ ಥರ ಸ್ವಲ್ಪ ಸ್ವಲ್ಪ ಏಟು ಹಾಕಬೇಕು. ಅಂದರೆ ಸಿಪ್ಪೆ ಬಿಡಿಸೋದಕ್ಕೆ ಈಸಿ ಆಗಬೇಕಲ್ಲ, ಆ ಥರ ಮಾಡ್ಕೊಳ್ಬೇಕು. ಅಂದರೆ ಎಲ್ರಿಗೂ ಗೊತ್ತೇ ಇದೆ ಈ ಥರ ಬಿಡಿಸ್ಕೊಳ್ಳೋದು. ಗೊತ್ತಿಲ್ಲದೆ ಇರೋರಿಗೆ ಇದು ಈಸಿ ಆಗುತ್ತೆ, ಸ್ವಲ್ಪ ಯೂಸ್ ಆಗುತ್ತೆ. ಹಂಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಈ ಥರ ಎಲ್ಲವನ್ನು ಕೂಡ ಬಿಡಿಸ್ಕೊತಾ ಇದ್ದೀನಿ. ನಾನು ಒಂದು ಕೈಯಿಂದನೇ ಬಿಡಿಸ್ತಾ ಇದ್ದೀನಿ. ಒಂದು ಈ ಥರ ಫುಲ್ ನೀಟಾಗಿ ಸಿಪ್ಪೆ ತೆಗೆದು ತೋರಿಸ್ತೀನಿ ನೋಡಿ. ಈ ಥರವಾಗಿ ಸಿಪ್ಪೆ ತೆಗೆದು ಬಿಡಿಸ್ಕೋಬೇಕು. ಈ ಥರ ಫುಲ್ಲು ಎಲ್ಲವನ್ನು ಕೂಡ ಇದೇ ಥರ ಸಿಪ್ಪೆ ತೆಕ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಹಲಸಿನ ಬೀಜ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನಬೇಕು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಲಸಿನ ಹಣ್ಣು ತಿಂದಿರ್ತೀರಲ್ಲ, ಆವಾಗ ಹಲಸಿನ ಬೀಜ ಸಿಕ್ಕೇ ಸಿಗುತ್ತೆ. ಈ ಥರ ನೋಡಿ ನಾನು ಇವಾಗ ಒಂದು ಬೌಲಷ್ಟು ಬಿಡಿಸಿ ಇಟ್ಕೊಂಡಿದ್ದೀನಿ ಹಲಸಿನ ಬೀಜಗಳು. ಇದನ್ನೆಲ್ಲ ನೀಟಾಗಿ ಚೆನ್ನಾಗಿ ತೊಳ್ಕೊಬೇಕು. ಈ ಥರ ಫುಲ್ ಹಲಸಿನ ಬೀಜನೂ ಬಿಡಿಸ್ಕೊಂಡು ಈ ಥರ ತೊಗೋಬೇಕು. ಎಲ್ಲ ಫುಲ್ಲು ಸಿಪ್ಪೆ ತಕ್ಕೊಳ್ಬೇಕು, ನಿಧಾನವಾಗಿ ನೋಡ್ಕೊಂಡು ತೊಗೋಬೇಕು. ತೊಳ್ಕೊಂಡು ಬರ್ತೀನಿ. ಹಂಗೆ ಒಂದು ಗ್ಲಾಸ್ ಬೇಳೆ, ಒಂದೆರಡು ಗ್ಲಾಸ್ ಬೇಳೆ, ಚಿಕ್ಕ ಗ್ಲಾಸಲ್ಲಿ 2 ಗ್ಲಾಸ್ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಹಲಸಿನ ಬೀಜನೂ ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ಕೊಂಡು ಟೊಮೊಟೊ ಒಂದು 4 ಟೊಮೊಟೊ ಹಾಕ್ಕೊಂಡು ಕೂಗಿಸ್ಕೊಂಡು ಬರ್ತೀನಿ. ಕುಕ್ಕರ್ ವಿಷಲ್ ಅಂದರೆ 2ರಿಂದ 3 ಆದರೆ ಸಾಕಾಗುತ್ತೆ. ಒಂದೊಂದು ಹಲಸಿನ ಬೀಜದ ಮೇಲೆ ಹೋಗುತ್ತೆ, ಹೆಂಗೆ ಬೆಂದಿರುತ್ತೆ ಅಂತ ಗೊತ್ತಿರಲ್ಲ. ಹಂಗಾಗಿ ಒಂದು 3 ವಿಷಲ್ ಕೂಗಿಸ್ಕೊಂಬರ್ತೀನಿ. ಈಗ ನಾನು ಮಸಾಲ ರುಬ್ಕೊಳ್ತೀನಿ ಸಾಂಬಾರಿಗೆ. ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ, ನಾನೊಂದು 3/4 ಸ್ಪೂನಷ್ಟು ಪೌಡರು ಬೇಳೆ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಒಂದು ದೊಡ್ಡ ಸ್ಪೂನು ಅಲ್ಲಿ ಒಂದು ಸ್ಪೂನು ಇಲ್ಲ ಒಂದು 3/4 ಸ್ಪೂನಷ್ಟು ಬರುತ್ತೆ. ಒಂದು ಸ್ಪೂನಷ್ಟೇ ಅಂದ್ಕೊಳ್ಳಿ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಾಂಬಾರು ನೀವು ಎಷ್ಟು ಮಾಡ್ತೀರೋ ಅಷ್ಟು ಬೇಕಾಗುತ್ತೆ. ಕಾಯಿ ತುರಿ ಏನಿಲ್ಲ ಅಂದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ನಾನಿವಾಗ ಒಂದು ಕುಕ್ಕರ್, ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತೀನಿ, ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾವು ಫಸ್ಟು ನುಗ್ಗೆಕಾಯಿನ ಹಚ್ಕೊಂಡು ಅಷ್ಟರಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ನೋಡಿ ಚಟಪಟ ಅಂತ ಎಲ್ಲ ಸಾಸಿವೆ ಸಿಡಿದ ಮೇಲೆ ಸಾಂಬಾರಿಗೆ ನುಗ್ಗೆಕಾಯಿನ ಹಾಕ್ಕೊಳ್ಬೇಕು. ಆವಾಗ ಒಗ್ಗರಣೆ ಮಾಡಬೇಕು, ಚೆನ್ನಾಗಿರುತ್ತೆ. ನೀಟಾಗಿ ಫುಲ್ಲು ಸಿಡಿಬೇಕು, ಎಲ್ಲ ಫುಲ್ಲು ಚಟಪಟ ಅಂತ ಸಿಡಿಬೇಕು. ಈಗ ನೋಡಿ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ನುಗ್ಗೆಕಾಯಿನ ಹಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ಈ ಥರ ಇಷ್ಟಿಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಕೂಡ ಕಟ್ ಮಾಡ್ಕೋಬೋದು, ಇನ್ನೂ ಚಿಕ್ಕ ಚಿಕ್ಕದಾಗೂ ಕೂಡ ಮಾಡ್ಕೊಳ್ಬೋದು. ನಾನು ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಅಷ್ಟರಲ್ಲಿ ಇವಾಗ ನೋಡಿ, ಬಾಡಿಸ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರ್ ಕೂಗಿದೆ. ಈಗ ಹೇರೋಗಿದೆ. ಟೊಮೊಟೊನೆಲ್ಲ ತೆಗೆದು ಹಾಕ್ಕೊಳ್ತೀನಿ. ಕಾಯಿ ತುರಿ ನಾನೊಂದು 2ರಿಂದ 3 ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಕಡಿಮೆ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಜೊತೆಗೆ. ಕಾಯಿ ತುರಿ ಜಾಸ್ತಿ ಹಾಕ್ಕೋಬಾರ್ದು. ನೋಡಿ, ಹಲಸಿನ ಬೀಜಗಳು ನೋಡ್ತಾ ಇದ್ದೀರಲ್ಲ, ಕರೆಕ್ಟಾಗಿ ಹದವಾಗಿ ಬೆಂದಿದೆ. ಹಲಸಿನ ಬೀಜ ಮಾತ್ರ ಕರೆಕ್ಟಾಗಿ ಬೆಂದಿದೆ ನೋಡಿ, ಫುಲ್ಲು ಬಿಸಿಯಾಗಿದೆ. ಹಲಸಿನ ಬೀಜನೂ ಕೂಡ ನೋಡ್ತಾ ಇದ್ದೀರಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಹಲಸಿನ ಬೀಜನೂ ಕೂಡ ಬೆಂದಿದೆ. ಈಗ ನಾನು ಇವಾಗ ಫುಲ್ಲು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡು ಬಂದಿದ್ದೀನಿ ಮಸಾಲೆನ. ಈಗ ನುಗ್ಗೆಕಾಯಿ ಫ್ರೈ ಆಗ್ತಾ ಇರುತ್ತಲ್ಲ, ಅದಕ್ಕೆ ಇವಾಗ ಮಸಾಲೆ ರುಬ್ಬಿರ್ತೀನಲ್ಲ, ಆ ಮಸಾಲೆನ ಸೇರಿಸ್ಕೊಳ್ತೀನಿ ನಾನು. ಮಸಾಲೆನೆಲ್ಲ ಫುಲ್ಲು ಸೇರಿಸ್ಕೊಂಡು ಚೆನ್ನಾಗಿ ಮಸಾಲೆನ ಫ್ರೈ ಮಾಡ್ಕೋಬೇಕು. ಮಸಾಲೆ ಮತ್ತು ನುಗ್ಗೆಕಾಯಿ ಎರಡನ್ನೂ ಕೂಡ ಮಸಾಲೆನಲ್ಲಿ ಫ್ರೈ ಮಾಡ್ಕೋಬೇಕು ಮಿಕ್ಸ್ ಆಗೋ ಹಾಗೆ. ಈಗ ಜಾರ್ಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಇದಕ್ಕೇ ಉಪ್ಪು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನುಗ್ಗೆಕಾಯಿಗೂ ಉಪ್ಪೆಲ್ಲ ಕೂಡ ಹಿಡಿಯುತ್ತಲ್ಲ, ಹಂಗಾಗಿ ನೋಡಿ ಎಲ್ಲ ಉಪ್ಪು ಹಾಕಿ ಜೊತೆಗೆ ನೀರು ಜಾರಿಗೆ ನೀರನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು, ಮಿಕ್ಸ್ ಮಾಡ್ತಾ ಇರಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೋಡಿ ಈಗ ತೋರಿಸ್ತಾ ಇದೀನಲ್ಲ, ಈಗ ಹಲಸಿನ ಬೀಜ ಎಲ್ಲ ಕರೆಕ್ಟಾಗಿ ಬೆಂದಿದ್ದಾವೆ ನೋಡಿ. ಎಲ್ಲ ಕೂಡ ಒಂದು ಕೂಡಿಸ್ಕೊಂಡು ಹದ ಮಾಡ್ಕೊಳ್ತೀವಿ. ಸಾಂಬಾರು ಎಷ್ಟು ಬೇಕೋ ಅಷ್ಟು ಇದೇ ಥರ ಸಾಂಬಾರು ಹದ ಎಷ್ಟು ಬೇಕಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ನೋಡಿ ಎಲ್ಲ ಹದವಾಗಿರಬೇಕು. ಅಂದರೆ ನುಗ್ಗೆಕಾಯಿ ಇನ್ನೂ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ನೋಡಿಕೊಂಡು ತೆಳು ಸ್ವಲ್ಪ ಮೀಡಿಯಮ್ ಹದ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸಾಂಬಾರು ಇನ್ನೂ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬೇಯಬೇಕು. ನೋಡ್ತಾ ಇದ್ದೀರಲ್ಲ ಹಲಸಿನ ಹಣ್ಣು ಬೀಜಗಳು ಈ ಥರ ಇದೆ. ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಜೊತೆಯಲ್ಲಿ. ಹಲಸಿನ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಹಲಸಿನ ಬೀಜ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗೂ ಇರುತ್ತೆ. ಎಲ್ಲ ಕೆಲವೊಬ್ಬರು ಕೂಡ ಹಲಸಿನ ಹಣ್ಣು ತಿಂದೇ ತಿಂತೀರ, ಅವಾಗ ಬೀಜಗಳನ್ನ ಹಲಸಿನ ಹಣ್ಣು ಬೀಜನೆಲ್ಲ ಎಸಿತೀರಲ್ಲ, ಆ ಎಸೆಯೋ ಬದಲು ಈ ಥರ ಸಾಂಬಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನೋಡಿ ಎಲ್ಲ ನೀಟಾಗಿ ಕುದೀತೈತೆ ಸಾಂಬಾರು, ಕರೆಕ್ಟಾಗಿ ಹದವಾಗೂ ಕೂಡ ಆಗೈತೆ ನೋಡಿ, ಪರ್ಫೆಕ್ಟಾಗೂ ಕೂಡ ಸಾಂಬಾರು ಆಗೈತೆ. ಇಷ್ಟು ಹದವಾಗಿರಬೇಕು ಮುದ್ದೆ ಅನ್ನ ಜೊತೆಗಂತೂ ಈ ಥರ ಕರೆಕ್ಟಾಗಿರಬೇಕು ನೋಡಿ, ಇಷ್ಟು ಹದವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ ಈ ಥರ ಹದ ಕರೆಕ್ಟಾಗಿ ಬರಬೇಕು ನೋಡಿ, ಇಷ್ಟು ಕರೆಕ್ಟಾಗಿ ಬೆಂದಿದೆ, ಇಷ್ಟು ಚೆನ್ನಾಗಾಗಿದೆ. ಅನ್ನ ಸಾಂಬಾರು ಜೊತೆ ಅಂತೂ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಎಷ್ಟು ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತೀರ, ನಿಮಗೆ ಇಷ್ಟ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮುದ್ದೆ ಅನ್ನ ಜೊತೆಗೆ ಸರ್ವ್ ಮಾಡ್ಕೊಳ್ಳಿ, ಇಲ್ಲ ಚಪಾತಿನೂ ಕೂಡ ಹಾಕೊಬೋದು ಸಾಂಬಾರು ಜೊತೆಗೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.